ದೊಡ್ಡಬಳ್ಳಾಪುರದ ಶ್ರೀ ಗಂಗಾ ಪರಮೇಶ್ವರಿ ದೇವಿ ಸೇವಾ ಅಭಿವೃದ್ಧಿ ಸಮಿತಿ ಟ್ರಸ್ಟ್ ಯುವಕ ಗಜೇಂದ್ರ ಮಾತನಾಡಿ, ನಮ್ಮ ತಾತನ ಕಾಲದಿಂದ ಈ ಜಾಗದಲ್ಲಿ ಪೂಜೆ ಮಾಡುತ್ತಿದ್ದೆವು. ಕಳೆದ ವರ್ಷ ಯುಗಾದಿ ಹಬ್ಬದ ದಿನವೂ ನಾವೇ ಪೂಜೆ ಮಾಡಿದ್ದೆವು. ಈ ಮೊದಲು ಜಾಗದಲ್ಲಿ ಹೂವಿನ ತೋಟ ಇತ್ತು. ಮುನೇಶ್ವರ ಸ್ವಾಮಿ ಪೂಜೆ ಮಾಡುವ ದಿನ ಪೆಂಡಾಲ್ ಹಾಕಿ ಮರಿ ಹೊಡೆದು ಜನರಿಗೆ ಊಟ ಹಾಕುತ್ತಿದ್ದೆವು. ಆದರೆ ಇಂದು ದೇವಸ್ಥಾನದ ಜಾಗವನ್ನ ಒತ್ತುವರಿ ಮಾಡಿ ಸುತ್ತಲೂ ಕಾಂಪೌಂಡ್ ನಿರ್ಮಾಣ ಮಾಡಿ ನಾವು ಒಳಗೆ ಬರದಂತೆ ತಡೆಯುತ್ತಿದ್ದಾರೆ. ಒತ್ತುವರಿಯಾಗಿರುವ ಜಾಗವನ್ನ ತೆರವು ಮಾಡಿ ನಮ್ಮ ಮಕ್ಕಳಿಗೆ ಪೂಜೆ ಮಾಡುವ ಅವಕಾಶ ನೀಡಬೇಕೆಂದು ಆಗ್ರಹಿಸಿದರು.
ಆವತ್ತಿಂದ ಮುನೇಶ್ಪುರ ಈ ಉಗಾದಿ ಹಬ್ಬ ಬಂದರೆ ಇಲ್ಲಿ ಜಾತ್ರೆ ಥರ ಅವರು ಆ ಮಾರನೇ ದಿನ ಜಾತ್ರೆ ಥರ ಬಂದು ಎಲ್ಲ ಮುನೇಶ್ಪುರಗಳು ಮಾಡಿ ಎಲ್ಲ ದೇವಸ್ಥಾನಗಳು ವರ್ಷ ವರ್ಷ ಪೂಜೆ ಸಲ್ಲಿಸ್ತಾಯಿದ್ರು. ಇವಾಗ ನಾವು ಹೋದ ವರ್ಷ ಎಲ್ಲ ಮಾಡಿದ್ದೀವಿ. ಇವಾಗ ಇನ್ನು 4 ತಿಂಗಳ ಹಿಂದೆಗಡೆ ಇವರು ಅಂಗಡಿಗಳನ್ನೆಲ್ಲ ತೆರವು ಮಾಡಿ, ಅದೇ ಇವರು ಸಂಘ ಅಂತ ಇದು ಮಾಡ್ಕೊಂಡವ್ರೆ, ಏನು ನಗರೇಶ್ವರನ ಸಂಘದವರು ಅಂತ ಮಾಡ್ಕೊಂಡು ಹಿಂದೆ ಬಂದು ಅಲ್ಲಿ ಮಶಾಣದಾಗೆ ಸರ್ಕಾರಿ ಮಶಾಣದಲ್ಲಿ ಅಂಗಡಿ ಕೊಟ್ಟರು, ಅದನ್ನು ಸ್ಟಾಪ್ ಮಾಡಿಸಿದ್ದಾರೆ ಅಧಿಕಾರಿಗಳು. ಇವಾಗ ಇದನ್ನು ಬಂದು ಇವಾಗ ದೇವಸ್ಥಾನ ಮುನೇಶ್ಪುರ ಮಾಡೋದಕ್ಕೂ ಇಲ್ಲಿ ಅವಕಾಶ ಇಲ್ಲ. ಸರ್ಕಾರಿ ಜಾಗವಾಗಿದ್ದು ಇದು ಖರಾಬು ಸರ್ವೆ ನಂಬರು ರೋಜಿಪುರ ಗ್ರಾಮ 92 ಸರ್ವೆ ನಂಬರ್ನಲ್ಲಿ ಇವತ್ತೇನೈತಿ ಸರ್ಕಾರಿ ಜಾಗದಲ್ಲಿ ನಾವು ಆವತ್ತಿನ ದೇವಸ್ಥಾನ ಮಾಡ್ಕೊಂಬರ್ತಾ ಇದ್ದೀವಿ. ಇವಾಗ ಇವರು ನಮಗೆ ಸೇರಿದ್ದಿದ್ದು, ನಮ್ಮ ಸಮುದಾಯಕ್ಕೆ ಸೇರಿದ್ದು, ನಗರದ್ದು ಇದು ಅಂತಾರೆ. ಮೂಲ ತೆಗೆದ್ರೆ ಇದು ಸರ್ಕಾರಿ ಖರಾಬ್ ಅಂತ ಬರ್ತೈತೆ. ಇದು ನಾವೇನು ಕೇಳ್ಕೊಂತೀವಿ ಅಂದರೆ ಮೊದಲಿನ ಥರ ಯಾವ ಥರ ಇತ್ತೋ ಆ ಥರ ಮಾಡ್ಕೊಂಡು ಈ ದೇವಸ್ಥಾನ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡಲಿ. ಸರ್ಕಾರ ಹ್ಯಾಂಡ್ ಓವರ್ ತಗೊಂಡು ಬೇಕಾದ್ರೆ ಮುಜರಾಯಿಗೆ ಸೇರಿಸ್ಕೊಂಡು ಇದೇನು ಅಂಗಡಿ ಬರ್ತೈತೋ ಅದು ಸರ್ಕಾರಕ್ಕೆ ಇದು ಮಾಡಲಿ ಅಂತ ನಾನು ಕೇಳ್ಕೊಂತೀವಿ. ನಮ್ಮ ಕಚೇರಿಪಾಳ್ಯ ಗ್ರಾಮಸ್ಥರೆಲ್ಲ ಅದೇ ಕೇಳೋದು.
Mahesh, CTV news, Doddaballapura.